ಹಾಯ್ ನನ್ನ ಪ್ರೀತಿಯ ಕುಟುಂಬದವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ಒಂದು ಆರೋಗ್ಯಕರವಾದ ಕೇಕನ್ನು ಹೇಗೆ ಮಾಡಬಹುದು, ಮೊಟ್ಟೆ ಮತ್ತು ಓವನ್ ಏನನ್ನು ಬಳಸದೆ ಕೇಕ್ ಮಾಡೋದು ಹೇಗೆ ಅಂತ ನೋಡೋಣ. ಈ ಕೇಕ್ ರೆಡಿ ಮಾಡೋದಕ್ಕೆ ಯಾವುದೇ ಕೂಡ ಕ್ರೀಮ್ ಅಥವಾ ಕಲರ್ನ ಬಳಸಿಲ್ಲ. ಮುಖ್ಯವಾಗಿ ಬೇಕಾಗಿರುವುದು ಇಲ್ಲಿ ಮೂರು ವಸ್ತುಗಳು ಮಾತ್ರ: ಬಾಳೆಹಣ್ಣು, ಮೈದಾ ಹಿಟ್ಟು, ಸಕ್ಕರೆ. ಮೂರು ಪುಟ್ಟಬಾಳೆಹಣ್ಣನ್ನು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಒಂದು ಗ್ಲಾಸ್ನಲ್ಲಿ ಮುಕ್ಕಾಲು ಗ್ಲಾಸ್ ಸಕ್ಕರೆ, ಅದೇ ಗ್ಲಾಸ್ನಲ್ಲಿ ಒಂದೂವರೆ ಆಗುವಷ್ಟು ಮೈದಾ. ಬಾಳೆಹಣ್ಣು ಯಾವುದಾದ್ರೂ ತಗೊಳ್ಬಹುದು. ಅರ್ಧ ಗ್ಲಾಸ್ ಹಾಲು. ಹಾಲನ್ನು ನಾನು ಫಸ್ಟೇ ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ ಆಯಿಲ್, ಎರಡು ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಯಾಕೆ ತೊಗೊಂಡಿದ್ದೀನಿ ಅಂತ ಅಂದರೆ ಮೊಟ್ಟೆ ಮತ್ತು ಮೊಸರನ್ನ ಬಳಸದೇ ಇರುವ ಕಾರಣಕ್ಕೆ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ಕೇಕ್ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲಾಂದರೆ ಮೊಟ್ಟೆ ಯೂಸ್ ಮಾಡ್ಬೋದು. ನಾನಿಲ್ಲಿ ಮೊಟ್ಟೆನ ಯೂಸ್ ಮಾಡಿಲ್ಲ. ಇದಿಷ್ಟನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ಗಂಟಿರಬಾರ್ದು. ಈ ರೀತಿಯಾಗಿ ರುಬ್ಕೊಂಡಿರುವ ಕೇಕ್ ಬ್ಯಾಟರ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ಕೇಕ್ ಬ್ಯಾಟರ್ನಲ್ಲಿ ಎಲ್ಲೂ ಗಂಟುಗಳು ಇಲ್ಲ. ಬನಾನಾ ಕೇಕ್ ಆಗಿರೋದ್ರಿಂದ ಕೇಕ್ ಬ್ಯಾಟರ್ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಇದೇ ಹದದಲ್ಲಿದ್ರೇ ಚೆನ್ನಾಗಿ ಬರುತ್ತೆ. ಈ ಮಿಶ್ರಣನ ಒಂದು ಬೌಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಸ್ಪೂನ್ ವೆನಿಲಾ ಎಸೆನ್ಸ್, ಅರ್ಧ ಸ್ಪೂನ್ ಬೇಕಿಂಗ್ ಪೌಡರ್, ಕಾಲು ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಚಿಟಿಕೆ ಉಪ್ಪು. ಉಪ್ಪಿನ ಪ್ರಮಾಣ ಕಾಣಿಸ್ತಾನೇ ಇಲ್ಲ, ಚಿಕ್ಕ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿರಬಾರ್ದು. ವೆನಿಲಾ ಎಸೆನ್ಸು ಬೇಕು ಅಂತ ಇಲ್ಲ, ಆಪ್ಷನಲ್ ಮಾತ್ರ. ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಳ್ಬಹುದು. ಅಷ್ಟರಲ್ಲಿ ನಾವು ಒಂದು ಬೌಲ್ಗೆ ಆಯಿಲ್ನ ಸ್ಪ್ರೆಡ್ ಮಾಡ್ಕೋಬೇಕು. ಆ ಪಾತ್ರೆಗೆ ಸೈಜ್ಗೆ ಕರೆಕ್ಟಾಗಿ ಒಂದು ಬೇಕಿಂಗ್ ಶೀಟ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಶೀಟ್ ಹಾಕ್ಕೊಳ್ಳೋದ್ರಿಂದ ಕೇಕ್ನ ತೆಗೆಯುವಾಗ ಸುಲಭವಾಗಿ ಬರುತ್ತೆ ಅಂತ ಅಷ್ಟೇ. ಬೇಕಿಂಗ್ ಶೀಟ್ ಇಲ್ಲ ಅಂದರೆ ಈ ಸ್ಪ್ರೆಡ್ ಮಾಡ್ಕೊಂಡಿರ್ತಕ್ಕಂತಹ ಪಾತ್ರೆಗೆ ಒಂದು ಸ್ಪೂನ್ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೋದು. ಆಗಲೂ ಕೂಡ ಈಸಿಯಾಗಿ ಕೇಕ್ ಬರುತ್ತೆ. ಹೀಗೆ ಕೇಕ್ ಬ್ಯಾಟರ್ನ ಎಲ್ಲನೂ ಕೂಡ ಆ ಪಾತ್ರೆಗೆ ಟ್ರಾನ್ಸ್ಫರ್ ಆದಮೇಲೆ ನೀಟಾಗಿ ಮೇಲ್ಗಡೆಯಿಂದ ಈ ಥರ ಸಾಫ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ.
ಕೇಕ್ ಬ್ಯಾಟರ್ನ ಜಾಸ್ತಿ ಒತ್ತಬೇಡಿ. ಅದಾದ ನಂತರ ಈ ರೀತಿ ಒಂದು ಮೂರು ನಾಲ್ಕು ಸಾರಿ ಕೆಳಗಡೆ ಟ್ಯಾಪ್ ಮಾಡಬೇಕು. ಈ ಥರ ಟ್ಯಾಪ್ ಮಾಡೋದ್ರಿಂದ ಕೇಕ್ ಬ್ಯಾಟರ್ನಲ್ಲಿ ಇನ್ಸೈಡ್ ಏರ್ ಬಬಲ್ಸ್ ಇದ್ದರೆ ಕ್ಲಿಯರ್ ಆಗುತ್ತೆ. ಒಂದು ಹತ್ತು ಬಾದಾಮಿನ ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡು ಮೇಲ್ಗಡೆಯಿಂದ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಕೇಕ್ ಮಾಡುವಾಗ ಕೇಕ್ ಮಿಶ್ರಣನ ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕಾಗತ್ತೆ. ಬನಾನ ಕೇಕ್ ಮಾಡುವಾಗ ವೆಯ್ಟ್ ಮಾಡೋದು ಬೇಡ, ತಕ್ಷಣವೇ ಮಾಡ್ಕೋಬಹುದು. ಕೇಕ್ ಮಾಡೋದಕ್ಕೆ ನಾನಿಲ್ಲಿ ಕುಕ್ಕರ್ನ ಬಳಸ್ಕೊಂಡಿದ್ದೀನಿ, ಬೇರೆ ಪಾತ್ರನೂ ಸಹ ಬಳಸ್ಕೋಬಹುದು. ಖಾಲಿ ಕುಕ್ಕರ್ಗೆ ಸ್ಟ್ಯಾಂಡ್ ಮಾತ್ರ ಹಾಕಿ ಒಂದು ಐದು ನಿಮಿಷ ಮೊದಲೇ ಈ ಥರ ಬಿಸಿ ಮಾಡ್ಕೊ ಮಾಡ್ಕೋಬೇಕು. ಫುಲ್ಲು ಗ್ಯಾಸ್ನ ಸಣ್ಣ ಉರಿಯಲ್ಲೇ ಇಟ್ಕೋಬೇಕಾಗತ್ತೆ. ನೆಕ್ಸ್ಟು ಈ ಮಿಶ್ರಣನ ಅದರೊಳಗಡೆ ಇಟ್ಟು ಲಿಡ್ನ ಕ್ಲೋಸ್ ಮಾಡಬೇಕು. ಕುಕ್ಕರ್ ಲಿಡ್ ಕ್ಲೋಸ್ ಮಾಡುವಾಗ ನೆನ್ಪಿಟ್ಕೊಳ್ಳಿ, ರಬ್ಬರ್ನ ಯೂಸ್ ಮಾಡಬಾರ್ದು. ಹೀಗೆ ಒಂದು ನಲವತ್ತರಿಂದ ನಲವತ್ತೈದು ನಿಮಿಷ ಕೇಕು ಬೇಯಬೇಕು. ನಾನಿಲ್ಲಿ ನಲವತ್ತು ನಿಮಿಷ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ನೀವು ಒಂದು ಚಿಕ್ಕದು ಸ್ಟಿಕ್ ತೊಗೊಳ್ಳಿ ಅಥವಾ ಚಾಕು ಏನಾದರೂ ತೊಗೊಂಡ್ರೆ ಅದನ್ನು ಈ ಥರ ಚುಚ್ಚಿದರೆ ಇದಕ್ಕೆ ಎಲ್ಲೂ ಕೂಡ ಅಂಟ್ಕೊಳ್ಬಾರ್ದು. ಈ ಚಾಕುಗೆ ಎಲ್ಲೂ ಅಂಟ್ಕೊಂಡಿಲ್ಲ ಅಂತ ಅಂದರೆ ಕೇಕ್ ಬೆಂದಿದೆ ಅಂತ ಅರ್ಥ. ನಂತರ ಇದನ್ನು ಫುಲ್ಲು ತಣ್ಣಗಾಗಕ್ಕೆ ಬಿಡಬೇಕು. ಕೇಕ್ ಫುಲ್ಲು ತಣ್ಣಗಾದ್ಮೇಲೆ ಅಷ್ಟೇ ನಾವು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಆಗ ಮಾತ್ರ ನೀಟಾಗಿ ಈ ರೀತಿ ಬರುತ್ತೆ. ಈಗ ಕಟ್ ಮಾಡೋಣ. ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಕೂಡ ಬಂದಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಕಲರ್ ಯಾಕೆ ಬ್ರೌನಿಶ್ ಆಗಿದೆ ಅಂತ ಅನ್ನಿಸ್ತಾ ಇರ್ಬೋದು. ಕಲರ್ ಪೌಡರ್ನ ನಾವು ಯೂಸ್ ಮಾಡಿಲ್ಲ, ವೆನಿಲಾ ಎಸೆನ್ಸ್ನ ಹಾಕಿರೋದ್ರಿಂದ ಮತ್ತು ನಾನೊಂದು ಐದು ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಂಡಿರೋದ್ರಿಂದ ಈ ಥರ ಬ್ರೌನ್ ಕಲರ್ ಆಗಿ ಬಂದಿದೆ. ಕಟ್ ಮಾಡೋಣ. ನೋಡಿ ಎಷ್ಟು ನೀಟಾಗಿ ಕಟ್ ಮಾಡೋದಕ್ಕೆ ಬರ್ತಾ ಇದೆ. ನೀವು ಬೇಕ್ರಿಯಲ್ಲಿ ಹೇಗೆ ಕೇಕ್ನ ಕಟ್ ಮಾಡಿ ಇಟ್ಟಿರ್ತೀರೋ ಅದೇ ರೀತಿಯಲ್ಲಿ ಬರ್ತಾ ಇದೆ. ಮಧ್ಯದ ಭಾಗದಲ್ಲಿ ಎಲ್ಲ ಕೂಡ ನೋಡಿ ತುಂಬ ಚೆನ್ನಾಗಿ ಬೆಂದಿದೆ, ಎಷ್ಟು ಸಾಫ್ಟಾಗಿದೆ. ಮನೆಯಲ್ಲಿ ಮಕ್ಕಳು ಜಾಸ್ತಿ ಕೇಕ್ ಕೇಳ್ ಕೇಳ್ತಾ ಇರ್ತಾರೆ. ಆದಷ್ಟು ಬೇಕ್ರಿಯಿಂದ ತಂದ್ಕೊಡೋದನ್ನು ಅವಾಯ್ಡ್ ಮಾಡಿ ಮನೇಲೇ ಈ ಥರ ಮಾಡಿಕೊಡಿ. ಮಕ್ಳಿಗೂ ಕೂಡ ತುಂಬ ಕ್ಯೂರಿಯಸ್ ಆಗಿ ನೋಡ್ತಾ ಇರ್ತಾರೆ, ಹಾಗೆ ತಿಂತಾರೆ. ತುಂಬ ರುಚಿಯಾಗಿರುವಂತಹ ಆರೋಗ್ಯಕರವಾಗಿ ಸುಂದರವಾದಂತಹ ಬನಾನಾ ಕೇಕ್ ರೆಡಿಯಾಗಿದೆ. ಇದೇ ರೀತಿಯಲ್ಲಿ ಕೇಕ್ನ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. ಈ ಕೇಕ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.